SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 1 ಅಂಕ, 2 ಅಂಕ, 3 ಅಂಕದ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ವಿ. ಈ ಒಂದು ತರಗತಿಯಲ್ಲಿ ನಾವು 4 ಅಂಕದ ಸಮಸ್ಯೆಯನ್ನು ಬಿಡಿಸೋಣ. ಅದರಲ್ಲೂ ವಿಶೇಷವಾಗಿ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಬಿಡಿಸೋಣ. ಸಮಾಂತರ ಶ್ರೇಣಿಗಳು ಘಟಕ ಭಾಳ ಭಾಳ ಇಂಪಾರ್ಟೆಂಟ್. ಅಂದರೆ ನೀವು ಔಟ್ ಆಫ್ ಔಟ್ ಮಾಡ್ತೀವಿ ಅನ್ನೋದಾದ್ರೆ ಸಮಾಂತರ ಶ್ರೇಣಿಗಳ ಘಟಕದಲ್ಲಿ ಒಂದು ಅಪ್ಲೈಡ್ ಕ್ವಶನ್ ಇದ್ದೇ ಇರ್ತೈತಿ. ಅದಕ್ಕೆ ಈ ಘಟಕಕ್ಕೆ ಸಂಬಂಧಪಟ್ಟಂತೆ ಹಳೆ ಕ್ವಶನ್ ಪೇಪರ್ ಒಳಗೆ ಈ ಥರ ಪ್ರಶ್ನೆ ಏನೇನು ಬಂದಿದೆ ಎಲ್ಲವನ್ನು ಬಿಡಿಸಿ ಸಾಲ್ವ್ ಮಾಡಿದ್ರೆ ಅದರ ನಾಲೆಜ್ ಹೊಸ ಸಮಸ್ಯೆ ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಮಸ್ಯೆನ ಬಿಡಿಸೋಣ. ಎಸ್, 34ನೇ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯ 8ನೇ ಪದವು 2ನೇ ಪದದ ಅರ್ಧದಷ್ಟಿದೆ ಮತ್ತು 11ನೇ ಪದವು 4ನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಆ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಿಯಿರಿ. ಫಸ್ಟ್ ಏನು ಕೊಟ್ಟರೆ ದತ್ತಾಂಶ ಬರ್ಕೊಂತವನು. 8ನೇ ಪದ ಅಂದ್ರೆ A8, ಎರಡನೇ ಪದ ಅಂದ್ರೆ A2, ಎರಡನೇ ಪದದ ಅರ್ಧದಷ್ಟು ಅಂದ್ರೆ ಡಿವೈಡ್ ಬೈ 2. ನೋಡಿ ಹೆಂಗೆ ಬರ್ಕೊಂಡು ನಾವು. 8ನೇ ಪದವು ಎರಡನೇ ಪದದ ಅರ್ಧದಷ್ಟು A2 upon 2. ಇದನ್ನು ಸುಲಭೀಕರಿಸೋಣ. A8 ಅನ್ನು ನಾನು A plus 7D ಅಂತ ಬರಿತೇನೆ. A2 ಅನ್ನು A plus D upon 2. ಈ 2 ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. 2 into A 2A plus 2 ವೇಳೆ 14D, ಈ ಕಡೆ A plus D. A ಈ ಕಡೆ ತೊಂಬರೋಣ, 2A ಐತಿ, ಪ್ಲಸ್ ಎ ಈ ಕಡೆ ಬಂದ್ರೆ ಮೈನಸ್ ಎ, ಬಲಭಾಗದಲ್ಲಿ ಡಿ ಐತಿ, ಪ್ಲಸ್ 14 ಡಿ ಬಲಗಡೆ ಕಳಿಸಿ ಮೈನಸ್ 14 ಡಿ. 2 ಎ ಒಳಗೆ ಒಂದೇ ಎ ಕಳೆದ್ರೆ 1 ಎ, 14 ಡಿ ಒಳಗೆ ಒಂದೇ ಡಿ ಕಳೆದ್ರೆ ಮೈನಸ್ 13 ಡಿ. ಇದು A in terms of A ಬರಲಿ. 11ನೇ ಪದ A11 is equal to 11ನೇ ಪದವು 4ನೇ ಪದದ ಅಂದ್ರೆ A4 4ನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಅಂದ್ರೆ 1/3 ಇಂಟು 1/3 ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ಪ್ಲಸ್ 1. ನೋಡಿ ಹೆಂಗೆ ಬರ್ಕೊಂಡು, 11ನೇ ಪದವು 4ನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ರಷ್ಟು ಅಂದ್ರೆ ಗುಣಿಸ್ಬೇಕು, ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ಕಡಿಮೆ ಇದೆ ಅಂದ್ರೆ ಕಳಿಬೇಕು. ಎ 11 ನಾನು A plus 10D ಅಂತ ಬರಿತೇನೆ. ಇದು A4 ಅನ್ನ A4 ಅಂದ್ರೆ A4 A plus 3D upon 3 plus 1. ಇಲ್ಲಿ ಲಸ ತೆಗೋಣ. A plus 10D as it is. 3 ಮತ್ತು 1 ಲಸ 3 ಬರ್ತೈತಿ. 3 ಒಂದೇ 1 ಮೂರಲೇ, 1 ಇಂಟು ಎ ಅಂದ್ರೆ A plus 1 into 3D ಅಂದ್ರೆ 3D plus 1 ಮೂರಲೇ 3. ಈ ಮೂರಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. 3 ಇಂಟು ಎ 3 ಎ ಪ್ಲಸ್ 3 ಹತ್ತಲೆ 30 D A plus 3D plus 3.
ಎಸ್, ಎ ಎ ಈ ಕಡೆ ತೊಗೊಂಬರೋಣ. ತ್ರೀ ಎ ಐತಿ, ಪ್ಲಸ್ ಎ ಈ ಕಡೆ ಅಂದ್ರೆ ಮೈನಸ್ ಎ. ತ್ರೀ ಡಿ ಐತಿ, ಈ ಪ್ಲಸ್ 30 ಡಿ ಈ ಕಡೆ ಕಳ್ಸೋದು ಮೈನಸ್ 30 ಡಿ ಐತೆ. ಇಲ್ಲಿ ಪ್ಲಸ್ ತ್ರೀ ಇದೆ. ಈಗ ಎ ಅಂದ್ರೆ 13 ಡಿ ಐತಿ, ಎ ಅಂದ್ರೆ ಮೈನಸ್ 13 ಡಿ ಐತಿ. ಎಲ್ಲೆಲ್ಲಿ ಎ ಐತಿ ಮೈನಸ್ 13 ಡಿ ತುಂಬ್ತಾನ. ಎ ಇದ್ದಲ್ಲಿ ಮೈನಸ್ 13 ಡಿ ಪ್ಲಸ್ 30 D, A minus 13 D plus D three D plus three. ಒಳಗೆ ಏನು ಮಾಡಿದ್ವಿ? ಎ ಇದ್ದಲ್ಲಿ ಮೈನಸ್ 13 ಡಿ ತುಂಬಿದ್ವಿ, ಉಳ್ಕಿದೆಲ್ಲ ಆ್ಯಸ್ it is ಬರ್ತದೆ. ಮೈನಸ್ 13 ಮೂರಲೆ 39 ಡಿ ಪ್ಲಸ್ 30 ಡಿ, 13 ಡಿ ಒಳಗೆ ಮೂರು ಡಿ ಕಳೆದ ಮೈನಸ್ 10 ಡಿ ಪ್ಲಸ್ ಮೂರು. ಇದು 39 ಡಿ ಒಳಗೆ 30 ಡಿ ಕಳೆದ್ರೆ, 39ರ 30 ಕಳೆದ್ರೆ ಮೈನಸ್ 9 ಡಿ. ಈ ಮೈನಸ್ 10 ಡಿ ಈ ಕಡೆ ತೊಗೊಂಬರ್ನಿ, ಪ್ಲಸ್ 10 ಡಿ. ಬಲವಾಗಿ ಏನು ಉಳಿತು? ಮೂರು ಉಳಿತು. ಈ 10 ಡಿ ಒಳಗೆ 9 ಡಿ ಕಳೆದ್ರೆ ಒಂದು ಡಿ is equal to ಮೂರು. ಡಿ ಬೆಲೆ ಮೂರು. ಡಿ ಮೂರು ಆದ್ರೆ ಎ ಬೆಲೆ ಕಂಡುಹಿಡಿಬೇಕು. A is equal to minus 13 D, D ಇದ್ದಲ್ಲಿ ಮೂರು ತುಂಬೋಣ. 13 ಇಂಟು ಡಿ ಇದ್ದಲ್ಲಿ ಮೂರು, A is equal to minus 39. 15ನೇ ಪದ ಕೇಳಿದ್ದಾರೆ. A 15 is equal to A plus 14 D ಅಥವಾ ಸೂತ್ರ ಆಚಾರ ಮಾಡ್ಬೋದು. A plus N minus one into D ಸೂತ್ರಾಚಾರ ಮಾಡ್ಬೋದು. A 15 is equal to A ಅಂದ್ರೆ ಮೈನಸ್ 39 ಪ್ಲಸ್ 14 ಇಂಟು ಡಿ ಅಂದ್ರೆ ಮೂರು. ಮೈನಸ್ 39 ಪ್ಲಸ್ 14 ಮೂರಲೆ 42, 42ರ 39 ಕಳೆದ ಮೂರು ಬಂತು. 15ನೇ ಪದ ಮೂರು. ಈ ತರ ಮಾಡಿದ್ರೆ ನಿಮಗೆ ಇಷ್ಟು ಸುಲಭವಾಗಿ ನಾಲ್ಕಕ್ಕೆ ನಾಲ್ಕು ಅಂಕ ಸಿಗ್ತವೆ. 34ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. 37 ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮಧ್ಯದ ಮೂರು ಪದಗಳ ಮೊತ್ತ 225 ಹಾಗೂ ಕೊನೆಯ ಮೂರು ಪದಗಳ ಮೊತ್ತ 429 ಆಗಿದೆ. ಹಾಗಾದ್ರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಯಾವುದೇ ಒಂದು ಶ್ರೇಣಿ, ಸಮಾನ ಶ್ರೇಣಿ ಬರೀಬೇಕಾದ್ರೆ ಮೊದಲ ಪದ ಸಾಮಾನ್ಯ ವ್ಯತ್ಯಾಸ ಗೊತ್ತಿರ್ಬೇಕು. ಇಲ್ಲಿ ಎರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎರಡು ಸ್ಟೇಟ್ಮೆಂಟ್ ಬಳಸ್ಕೊಂಡು ನಾವು ಎ ಮತ್ತು ಡಿ ಕಂಡುಹಿಡ್ಕೊಳ್ಳೋಣ. ಫಸ್ಟ್ ಮಧ್ಯದ ಪದ. ಮಧ್ಯದ ಪದ ಹೆಂಗ್ ಕಂಡುಹಿಡಿತೀವಿ ಅಂದ್ರೆ ನಾವು ಎನ್ ಪ್ಲಸ್ ಒನ್ ಅಪಾನ್ ಟೂ ಅಂದ್ರ ಒಟ್ಟು ಸಂಖ್ಯೆ ಎಷ್ಟಿರ್ತಾವು ಎನ್ ಅದು, ಅದಕ್ಕೊಂದು ಕೂಡಿಸಿ ಎರಡರಿಂದ ಭಾಗಿಸೋದು. ಯಾವಾಗ? ಬೆಸ ಸಂಖ್ಯೆಗಳಿದ್ದಾಗ. ಅಂದ್ರೆ ಎನ್ ಅಂದ್ರೆ 37 ಪ್ಲಸ್ ಒಂದು ಅಪಾನ್ ಎರಡು, 38 ಅಪಾನ್ ಎರಡು ಅಂದ್ರೆ 19ನೇ. 19ನೇ ಸಂಖ್ಯೆ ಏನಾಗಿರ್ತೈತಿ? ಮಧ್ಯದ ಪದ ಆಗಿರ್ತೈತಿ. ಸಪೋಸ್ ಸಮ ಸಂಖ್ಯೆ ಅಂದ್ರೆ ಟೋಟಲ್ ಆರು ಇದ್ರ ನಡುವಿನ ಎರಡು ಸಂಖ್ಯೆಗಳ ಮೊತ್ತ ಅಪಾನ್ ಎರಡು ಆಗ್ತೈತಿ ಮಧ್ಯದ ಪದ. ಬೆಸ ಸಂಖ್ಯೆಗಳಿದ್ರೆ ಟೋಟಲ್ 37 ಅನ್ನೋದು ಬೆಸ ಸಂಖ್ಯೆ, ನಂಬರ್ ಆಫ್ ಒಟ್ಟು ಮೌಲ್ಯಗಳ ಸಂಖ್ಯೆ ಬೆಸ ಆಗಿದ್ರ ಎನ್ ಪ್ಲಸ್ ಒನ್ ಅಪಾನ್ ಟು ಸೂತ್ರ ಹಚ್ಬೇಕು. ಅಂದ್ರೆ ಕರೆಕ್ಟ್ ನಟ್ ನಡುವಿಂದ ಯಾವ್ದು? 19ನೇದಾಗಿರ್ತೈತಿ. ಈ ನಮ್ಮ ಮಧ್ಯದ ಮೂರು ಪದಗಳು ಯಾವ ಆಗ್ತಾವ ಹಾಗಾದ್ರೆ?
ಮಧ್ಯದ ಮೂರು ಪದಗಳು 19 ಕರೆಕ್ಟ್ ನಟ್ ನಡುವು ಆಗ್ತೈತಿ. ಈ ಕಡೆ ಒಂದು ತಗೊಳ್ಳೋಣ ನಾವು 18, ಈ ಕಡೆ ಮುಂದಿನ ಒಂದು ತಗೊಳ್ಳೋಣ 20. ಅಂದ್ರೆ ಮಧ್ಯದ ಮೂರು ಪದಗಳು 18, 19, 20. ಇವುಗಳ ಮೊತ್ತ ಕೊಟ್ಟಿದ್ದಾರೆ ಇವು 225. ಅಂದ್ರೆ A 18 plus A 19 plus A 20 ಮೂರು ಕೂಡಿಸಿ 225. ಇದನ್ನು ಸುಲಭೀಕರಿಸೋಣ. ಎ 18 ಅಂದರೆ ಎ ಪ್ಲಸ್ 17 ಡಿ, ಇದು ಎ ಪ್ಲಸ್ 18 ಡಿ, ಇದು A plus 19 D is equal to 225. A A A ಮೂರು ಎ, 17 8 25 10 35, 9 44 10 54, 54 D 225. ಈ ಮೂರು ಸಂಖ್ಯೆಗಳು ಮೂರಿಂದ ಭಾಗ ಹೋಗ್ತಾವೆ. ಪೂರ್ತಿ ಸಮೀಕರಣ ಮೂರಿಂದ ಭಾಗಿಸಿದ್ರೆ ಅವಾಗೇನಾಕೈತಿ? ಎ ಉಳಿತೈತಿ. ಮೂರ ಹದಿನೆಂಟಲೇ 54, ಮೂರ ಮೂರೇಳು 21, ಒಂದು ಉಳಿತು, ಮೂರೈಲೆ 15. ಇದು ಸಮೀಕರಣ 1. ಈಗ ಎರಡನೇ ಸ್ಟೇಟ್ಮೆಂಟ್ ಏನೈತೆ ಅಂದ್ರೆ ಕೊನೆಯ ಮೂರು ಪದಗಳ ಮೊತ್ತ. ಕೊನೆಯ ಮೂರು ಪದ ಅಂದ್ರೆ 35, 36, 37. A 35 plus A 36 plus A 37 ಮೂರು ಸೇರಿ ಎಷ್ಟಾಗಬೇಕಂದ್ರೆ 429. ಎ 35 ಅನ್ನು ನಾವು ಎ ಪ್ಲಸ್ 34 ಡಿ, ಇದನ್ನ ಎ ಪ್ಲಸ್ 35 ಡಿ, ಇದನ್ನ A plus 36 D is equal to 429. Yes, A A A ಮೂರು ಎ ಆಯ್ತು, ತ್ರೀ ಎ ಪ್ಲಸ್ 34 5 39, 30 69, 6 75, 30 105 ಆಗ್ತದೆ. 105 ಡಿ is equal to 429. ಸಮೀಕರಣ ಮೂರಿಂದ ಭಾಗ ಹೋಗುತ್ತೆ. ಮೂರಿಂದ ಭಾಗಿಸೋಣ. ಮೂರಿಂದ ಭಾಗಿಸಿದ್ರೆ ಏನಾಯ್ತು? ಎ ಪ್ಲಸ್ ಮೂರ ಮೂರಲೆ ಒಂಬತ್ತು, ಒಂದು ಉಳಿತು, ಮೂರೈಲೆ 15, ಮೂರೊಂದ್ಲೆ ಮೂರು ನಾಲ್ಕಲೆ 12, ಮೂರು ಮೂರ್ಲೆ. ಇದು ಸಮೀಕರಣ 2. ನಾವು ಎರಡು ಸಮೀಕರಣ ಒಂದರ ಕೆಳಗೆ ಒಂದು ಬರ್ಕೊಳ್ಳೋಣ. A plus 18 D is equal to 75. ಇದು ಸಮೀಕರಣ 1. ಯಾವ್ದರ ಮೇಲೆ ಬರ್ಕೋಬೋದು ನಾವು? ಒಂದನೇ ಸಮೀಕರಣದ ಮೇಲೆ ಬರ್ಕೋಬೋದು, ಎರಡನೇ ಸಮೀಕರಣದ ಮೇಲೆ ಬರ್ಕೋಬೋದು. ಈಗ ನಾವು ಎ ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು. ಎ ಕ್ಯಾನ್ಸಲ್ ಮಾಡೋದು ಹೇಗೆ? ಸಹಗುಣಕ ಸಮ ಅದ, ವರ್ಜಿಸಿದಂತ ಬಿಡಿಸ್ತಿಲ್ಲ, ಚಿಹ್ನೆಗಳಷ್ಟೇ ಚೇಂಜ್ ಆಗ್ಬೇಕು. ಚಿಹ್ನೆ ಚೇಂಜ್ ಆಗ್ಬೇಕಾದ್ರೆ ನಾವೇನ್ ಮಾಡ್ಬೇಕಂದ್ರೆ ಇವನ್ನ ಕಳೆಯಲಾಗಿ, ಕಳೆಯಲಾಗಿ ಅಂದ್ರೆ ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವ, ಪ್ಲಸ್ ಇದ್ದವೆಲ್ಲ ಮೈನಸ್ ಆಗ್ತಾವ. ಏನಾಗ್ತಾವ? Minus A plus A cancel. 35ರಾಗ 18 ಕಳೆದ್ರೆ 17, ಪ್ಲಸ್ 17. ಈ 143 75 ಕಳೆದ್ರೆ 68 ಉಳಿತು. 68 ಡಿ ಜೊತೆ 17 ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಡಿ is equal to 68 upon 17, 17 ಅಂದ್ರೆ 17 ನಾಲ್ಕಲೆ.
ಡಿ ಬೆಲೆ 4. ಡಿ 4 ಅಂತ ಗೊತ್ತಾದ್ಮೇಲೆ ಎ ಕಂಡುಹಿಡಿಯೋದು ಭಾಳ ಸುಲಭ. ಸಮೀಕರಣ 1ರಲ್ಲಿ ಎ ಬೆಲೆ ಆದೇಶ ಮಾಡೋಣ. ಒಂದನೇ ಸಮೀಕರಣದಲ್ಲಿ ನಾವೀಗ ಡಿ ಬೆಲೆ ಆದೇಶ ಮಾಡೋಣ. ಎ 18 ಇಂಟು ಡಿ ಅಂದ್ರೆ 4, 75, 18 ನಾಲ್ಕಲೆ 72, ಪ್ಲಸ್ 72 ಬಲಗಡೆ ಕಳಿಸಿದ್ರೆ ಮೈನಸ್ 72, 75 72 ಕಳೆದ್ರೆ ಎಷ್ಟು? 3. ಎ 3, ಡಿ 4. ಎ ಮತ್ತು ಡಿ ಗೊತ್ತಾದ್ಮೇಲೆ ಆ ಶ್ರೇಣಿ ಬರೆಯೋದು ಭಾಳ ಸುಲಭ. ಬೇಕಾಗಿರೋ ಶ್ರೇಣಿ ಮೊದಲ ಪದ 3, ಎರಡನೇ ಪದ ಹೆಂಗೆ ಬರ್ತೇವೆ? 3 4 7, 7 4 11, 11 4 15, ಡ್ಯಾಶ್ ಡ್ಯಾಶ್. ಈ ಥರ ಶ್ರೇಣಿ ಬರೆದ್ರೆ ಮುಗೀತಿರಿ. ನೋಡಿ ಎಷ್ಟು ಸುಲಭವಾಗಿ ಮಾಡಿದ್ ನಾವು. ಇಷ್ಟು ಮಾಡಿದ್ರೆ ನಿಮಗೆ 4ಕ್ಕೆ 4 ಅಂಕಗಳು ಸಿಗ್ತವೆ. ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ನಾವು ಪ್ರಮೇಯ ಮತ್ತು ಗ್ರಾಫ್ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.